ಎಲ್ರಿಗೂ ನಮಸ್ಕಾರ. ಈಗಾಗಲೇ ಲೋಕಸಭೆ ಚುನಾವಣೆ ಮುಗಿದಿದೆ, ರಿಸಲ್ಟು ಬಂದಾಯಿತು. ಸೊ ಇಂತಹ ಸಂದರ್ಭದಲ್ಲಿ ಏನಪ್ಪ ಇವನು ಈ ವಿಡಿಯೋ ಪ್ರಸಾರ ಮಾಡಿದ್ದಾನೆ ಅಂದುಕೊಳ್ಬಹುದು. ಸೊ ಇದುವೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿರ್ತಕ್ಕಂಥ ಹಿಂಡಿಗನಾಥ ಗ್ರಾಮ ಇದಾಗಿರ್ತದೆ. ಬಂಧುಗಳೇ, ಈಗಾಗಲೇ ಲೋಕಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ, ಅದರಲ್ಲೂ ನಮ್ಮ ಹನೂರು ತಾಲೂಕಿನಲ್ಲಿ ನಡೆದಂತಹ ಹಿಂಡಿಗನಾಥ ಗ್ರಾಮ ಏನಿಲ್ಲಿ ಚುನಾವಣೆ ಬಹಿಷ್ಕಾರ, ಮತಗಟ್ಟೆ ಧ್ವಂಸ ಈ ಒಂದು ಪ್ರಕರಣ ದಾಖಲಾಗಿದೆ. ಸೊ ಇಲ್ಲಿ ಬಹಳ ವಿಶೇಷವಾಗಿ ನಾವು ನೋಡೋದಾದ್ರೆ ಏನು ಈ ಒಂದು ಮತಗಟ್ಟೆ ಧ್ವಂಸ, ಇದಕ್ಕೆ ಮೂಲ ಕಾರಣ ಇಲ್ಲಿನ ಸಾರ್ವಜನಿಕ ವಲಯಕ್ಕೆ ಯಾವುದೇ ತರಹದ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡೋದ್ರಲ್ಲಿ ಯಾವುದೇ ಸರ್ಕಾರಗಳು ಸಹಕಾರಗಳನ್ನ ನೀಡಿಲ್ಲ. ಸೊ ಇಲ್ಲಿನ ಗ್ರಾಮಸ್ಥರಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳು ಅಂದ್ರೆ ಚರಂಡಿ ಸೌಲಭ್ಯ, ರಸ್ತೆ ಸೌಲಭ್ಯ, ಸಾರಿಗೆ ಸೌಲಭ್ಯ, ಹಾಗೆ ಆ, ನೀರಿನ ಸೌಲಭ್ಯ, ಕರೆಂಟ್ ಸೌಲಭ್ಯ, ಈ ರೀತಿ ಮನುಷ್ಯನಿಗೆ ತುಂಬಾ ಅಗತ್ಯವಾದಂತಹ ಯಾವುದೇ ಸೌಲಭ್ಯವನ್ನ ಕೊಡುವುದರಲ್ಲಿ ಸರ್ಕಾರಗಳು ವಿಫಲವಾಗಿತ್ತು. ಇದರ ಪರಿಣಾಮ ನಡೆದದ್ದೇ ಚುನಾವಣೆ ಬಹಿಷ್ಕಾರ, ಮತಗಟ್ಟೆ ಧ್ವಂಸ.
ಸೊ ಈ ಸಂಬಂಧಿತ ಹೆಚ್ಚಿನ ಸಮಸ್ಯೆಗಳಿಗೆ ಒಳಪಟ್ಟಿದ್ದು ಮತಗಟ್ಟೆಗಳಲ್ಲಿ ಕರ್ತವ್ಯವನ್ನ ನಿರ್ವಹಿಸುವ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತು ಸಾರ್ವಜನಿಕ ವಲಯ. ಸೊ ಈ ತರಹ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಬಹು ಮುಖ್ಯವಾಗಿ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸರ್ಕಾರ ಹೆಚ್ಚು ಆದಾಯವನ್ನ ಗಳಿಸಿದರೂ ಸಹ ಈ ಒಂದು ಕ್ಷೇತ್ರದ ಸುತ್ತಮುತ್ತ ಇರುವ ಕುಗ್ರಾಮಗಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ವಿತರಿಸುವುದರಲ್ಲಿ ಸರ್ಕಾರಗಳು ವಿಫಲವಾಗಿರುವುದೇ ಒಂದು ದೊಡ್ಡ ಸವಾಲಾಗಿದೆ. ತಾವಿಲ್ಲಿ ಗಮನಿಸಬಹುದು ನೋಡಿ, ಚುನಾವಣೆ ಮತದಾನ ನಡೆಯುವ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಒಂದು ದೊಡ್ಡ ಸವಾಲನ್ನೇ ಎದುರಿಸಬೇಕಾಗತ್ತೆ. ಸೊ ಜನ ಏನು ಮೂಲಭೂತ ಸೌಕರ್ಯವಿಲ್ಲದೆ ಏನು ಈ ಒಂದು ಮತಗಟ್ಟೆಗೆ ಆ, ಏನು ಮುತ್ತಿಗೆಯನ್ನ ಹಾಕ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಆ ಮೂಲಭೂತ ಸೌಕರ್ಯ ವಂಚಿತವಾದಂತಹ ಗ್ರಾಮಸ್ಥರು ತಮಗೆ ಅರಿವಿಲ್ಲದಂತೆ ಒಂದು ದೃಢ ನಿರ್ಧಾರವನ್ನ ತೆಗೆದುಕೊಂಡು ಆ ಚುನಾವಣೆ ಮತದಾನ ಏನು ಈ ಒಂದು ಆರೋಪಕ್ಕೆ ಸಿಲುಕಿಕೊಳ್ಳುತ್ತಾರೆ. ಸೊ ಆದ್ದರಿಂದ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸಹ ಕೆಲವು ಆ ಸಮಸ್ಯೆಗಳಿಗೆ ಒಳಪಡ್ತಾರೆ. ಸೊ ಅಲ್ಲಿ ಮತಗಟ್ಟೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂತಹ ಅಧಿಕಾರಿಗಳು ಸಹ ಸಮಸ್ಯೆಗಳಿಗೆ ಒಳಪಡ್ತಾರೆ. ಸೊ ಮುಂದಿನ ದಿವಸ ಮುಂದಿನ ದಿವಸ ಏನು ಈ ಒಂದು ಹಿಂಡಿಗನಾಥ ಈ ತರಹದ ಕುಗ್ರಾಮಗಳಲ್ಲಿ ಈ ತರಹದ ಮತಗಟ್ಟೆ ಧ್ವಂಸ, ಮತಗಟ್ಟೆ ನಡೆಯುವ ಸ್ಥಳದಲ್ಲಿ ಯಾವುದೇ ತರಹದ ಆ, ಚುನಾವಣೆ ಬಹಿಷ್ಕಾರಗಳು ಮತ್ತೆ ಇನ್ನಿತರ ಅನಾಹುತಗಳು ಜರುಗದಂತೆ ಸರ್ಕಾರಗಳು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ನೀಡುವುದರ ಮೂಲಕ ಮುನ್ನೆಚ್ಚರಿಕೆಯ ಕ್ರಮಗಳನ್ನ ತೆಗೆದುಕೊಳ್ಳಬೇಕು ದಯವಿಟ್ಟು. ಸೊ ಸರ್ಕಾರಗಳ ಒಂದು ಉದಾಸೀನ, ಅವರು ಯಾವುದೇ ತರಹದ ಒಂದು ಸಾರ್ವಜನಿಕ ವಲಯಕ್ಕೆ ಮತದಾನ ಮಾಡುವ ಮತದಾನ ಪ್ರಭುಗಳಿಗೆ ಯಾವುದೇ ತರಹದ ಕನಿಷ್ಠ ಮೂಲಭೂತ ಸೌಕರ್ಯವನ್ನ ವಿತರಿಸುವುದರಲ್ಲಿ ವಿಫಲವಾಗಿರುವ ಪರಿಣಾಮವೇ ಈ ಒಂದು ಮತಗಟ್ಟೆ ಧ್ವಂಸ ಇದಕ್ಕೆ ಮೂಲ ಕಾರಣ. ಸೊ ಇದನ್ನೆಲ್ಲ ಗಮನಿಸಿ ಬಂಧುಗಳೇ, ನಮ್ಮ ಚಂದಾದಾರರ ಸಹಕಾರದಿಂದ ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಶಾಲಾ ಮಕ್ಕಳಿಗೆ ಅವ್ರಿಗೆ ಅಗತ್ಯ ಶಾಲಾ ಪರಿಕರಗಳನ್ನ ನಾವು ಏನು ಆ ಖಾಸಗಿ ವಾಹನ ಮತ್ತು ಜನಮನ ಸಾರಿಗೆಯ ಮೂಲಕ ಒಂದಷ್ಟು ಶಾಲಾ ಪರಿಕರಗಳನ್ನ ತಂದು ಶಾಲಾ ಮಕ್ಕಳಿಗೆ ವಿತರಿಸಿರ್ತೀವಿ. ದಯವಿಟ್ಟು ಸಾರ್ವಜನಿಕ ವಲಯ ಈ ಒಂದು ಗ್ರಾಮದ ಕಡೆ ಹೆಚ್ಚಿನ ಒಲವನ್ನ ನೀಡಿ, ತಾವೂ ಸಹ ಇದೇ ತರಹದ ಸಹಕಾರವನ್ನ ನೀಡಿ.